ನಮಸ್ಕಾರ ಸ್ನೇಹಿತರೆ, ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟದಲ್ಲಿ ಮತ್ತೆ ಏರಿಕೆ ಕಂಡಿದೆ. ಏಕೆಂದರೆ ಡ್ಯಾಮ್ನ ಮುರಿದು ಹೋದ ಗೇಟನ್ನು ಸ್ಟಾಪ್ ಲಾಕ್ ಗೇಟ್ಗಳ ಮುಖಾಂತರ ಈಗಾಗಲೇ ಕ್ಲೋಸ್ ಮಾಡಲಾಗಿದೆ. ಇದರಿಂದ ಡ್ಯಾಮ್ನಿಂದ ಪೋಲಾಗುತ್ತಿದ್ದ ನೀರು ನಿಂತಿದೆ. ಇನ್ನು ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ, ಡ್ಯಾಮ್ನಲ್ಲಿ ಎಷ್ಟು ಪ್ರಮಾಣದ ನೀರಿದೆ ಮತ್ತು ಒಳಹರಿವು ಹೊರಹರಿವಿನ ಬಗ್ಗೆ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಬಂದು ಒಂದು ಸಾವಿರದ ಆರುನೂರ ಇಪ್ಪತ್ತ ಮೂರು ಅಡಿ ಎಂಟು ಇಂಚು ನೀರು ಇದೆ. ಇನ್ನು ಡ್ಯಾಮ್ನಲ್ಲಿ ಇಂದು ಎಪ್ಪತ್ತೆರಡು ಪಾಯಿಂಟ್ ಏಳು ಒಂಬತ್ತು ಟಿ ಎಂ ಸಿ ನೀರು ಸ್ಟೋರೇಜ್ ಆಗಿದೆ. ಇನ್ನು ಡ್ಯಾಮ್ನ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇಂದು ನಲವತ್ನಾಲ್ಕು ಸಾವಿರದ ಮೂವತ್ತ ಎಂಟು ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಇಂದು ಇಪ್ಪತ್ನಾಲ್ಕು ಸಾವಿರದ ಐದುನೂರು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ನಿನ್ನೆಗೆ ಕಂಪೇರ್ ಮಾಡಿದರೆ ಬರೋಬ್ಬರಿ ನಲವತ್ತು ಸಾವಿರ ಕ್ಯೂಸೆಕ್ ನೀರು ಹೊರ ಹೋಗುವುದು ಕಡಿಮೆಯಾಗಿದೆ.